ನಾನು ಮಹಾನಂದ ಮಹೇಂದ್ರಪಾಲ್, ನಿಮ್ಮ ಮನೆ ಮಗಳು ಮಾಡುವ ನಮಸ್ಕಾರಗಳು. ವಿಡಿಯೋವನ್ನ ಎಕ್ಸಿಟ್ ಆಗದೆ ನಿರಂತರವಾಗಿ ವಿಡಿಯೋದಲ್ಲಿ ಕನೆಕ್ಟೆಡ್ ಆಗಿರಿ. ತುಂಬಾ ಅದ್ಭುತವಾದ ವಿಷಯಗಳು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ಇವತ್ತು ಬಂದಿದ್ದೀನಿ. ಕೆಲವೊಬ್ಬರು ಯೋಗಾಭ್ಯಾಸವನ್ನ ಮಾಡ್ಬೇಕಂತ ನನಗೆ ಮೆಸೇಜ್ ಕೂಡ ಕಳಿಸಿದ್ರು. ಅದರ ಆಧಾರದ ಮೇಲೆ ಈ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ನಿರಂತರವಾಗಿ ನೋಡ್ತಾ ಇರಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಹೋದರ ಮತ್ತು ಸಹೋದರಿಯರು, ಅದೇ ತರ ತಾಯಂದಿರು ಕೂಡ ಯೋಗಾಭ್ಯಾಸವನ್ನು ಕಲಿಬೇಕು ಅನ್ನೋ ಆಸಕ್ತಿಯನ್ನ ತೋರಿಸಿದ್ದಕ್ಕಾಗಿ ಅದು ನಿಮ್ಮೆಲ್ಲರಿಗೂ ಕಲಿಸಬೇಕು ಅಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಯೋಗಾಭ್ಯಾಸ ಮಾಡೋದಕ್ಕಿಂತ ಮುಂಚಿತವಾಗಿ ಯಾವ ವಿಷಯಗಳನ್ನು ಗಮನದಲ್ಲಿಟ್ಕೋಬೇಕು, ಅದು ಮೂಲ ತತ್ವಗಳು, ಅದನ್ನು ನಾವು ಗಮನದಲ್ಲಿಟ್ಕೊಳ್ಳೋಣ. ಸೊ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಕ್ಸಿಟ್ ಮಾಡ್ದೇನೆ ನಿರಂತರವಾಗಿ ನೋಡ್ತಾ ಇರಿ. ಯಾವ್ದಾದ್ರು ಕೆಲಸ ಮಾಡ್ತಾ ಇದ್ರೆ ವಿಡಿಯೋ ನೋಡ್ಲೇಬೇಕಂತಲ್ಲ, ಕೇಳ್ಕೊಂತ ಹೋಗಿ ಸಾಕು. ಈ ವಿಡಿಯೋ ನಿಮಗೆ ಇಷ್ಟ ಇರ್ಲಿ ಅಥವಾ ಇಷ್ಟ ಇರದೇ ಇರ್ಲಿ, ದಯವಿಟ್ಟು ಕೇಳಿ. ಇದು ನನ್ನ ಮನದಾಳದಿಂದ ಬರುವಂತಹ ಒಂದು ಕೋರಿಕೆ. ಯಾಕಂದ್ರೆ ನನಗ್ ಗೊತ್ತಿದೆ ಇದರಲ್ಲಿ ಎಷ್ಟು ಇಂಪಾರ್ಟೆಂಟ್ ವಿಷಯಗಳಿದೆ, ಅದು ನಿಮ್ಗೆ ಹೇಗ್ ಹೆಲ್ಪ್ ಆಗುತ್ತೆ. ಕೆಲವೊಂದು ವಿಷಯಗಳು ನಾವು ಇಷ್ಟಪಟ್ಟರು ಅಥವಾ ಇಷ್ಟಪಡದೇ ಇದ್ರೂ ಮಾಡ್ಬೇಕು. ಹಾಗೆ ಯೋಗಾಭ್ಯಾಸ ಕೂಡ. ಯೋಗಾಭ್ಯಾಸ ನಿಮ್ಗೆ ಇಷ್ಟ ಇರ್ಲಿ ಇಷ್ಟ ಇರದೇ ಇರ್ಲಿ, ಯೋಗದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟ ಇರ್ಲಿ ಅಥವಾ ಇಷ್ಟ ಇರದೇ ಇರ್ಲಿ, ದಯವಿಟ್ಟು ಕೇಳಿ. ನಿಧಾನಕ್ಕೆ ಬದಲಾವಣೆ ಆಗ್ತಾ ಹೋಗುತ್ತೆ. ಇನ್ನು ತಡ ಮಾಡದೆ ನಮ್ಮ ಮೂಲ ವಿಷಯದ ಮೇಲೆ ನಾವು ಹೋಗೋಣ. ಯೋಗಾಭ್ಯಾಸ ಮಾಡೋದಕ್ಕಿಂತ ಮುಂಚಿತವಾಗಿ, ಯೋಗಾಭ್ಯಾಸ ಮಾಡುವಾಗ ಮತ್ತೆ ಯೋಗಾಭ್ಯಾಸದ ನಂತರ ಯಾವ ವಿಷಯಗಳನ್ನ ಗಮನದಲ್ಲಿಟ್ಕೋಬೇಕು, ಏನನ್ನ ಪಾಲಿಸಬೇಕು, ಅವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಇಂಗ್ಲಿಷಲ್ಲಿ ಅದಕ್ಕೆ ಬಿಫೋರ್, ಡ್ಯೂರಿಂಗ್ ಮತ್ತು ಆಫ್ಟರ್ ಅಂತ ಈ ಮೂರು ವಿಷಯಗಳನ್ನ ನಾವು ಹೇಳ್ತೀವಿ. ಅದರಲ್ಲಿ before yogic practice, guiding principles to be followed by the practitioner, what are those important things, ಅವುಗಳನ್ನ ನೋಡೋಣ. ಬಿಫೋರ್ ನಲ್ಲಿ ಮೊದಲನೇದಾಗಿ ಬರುವಂತಹ ವಿಷಯ ಶೌಚ. ಶೌಚ ಅಂದ್ರೆ ಸ್ವಚ್ಛತೆ. ಇಲ್ಲಿ ಸ್ವಚ್ಛತೆಯಲ್ಲಿನೂ ಹೇಗೆ ಶಾರೀರಿಕವಾಗಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳೋದು, ಅದನ್ನ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಫಿಸಿಕಲಿ. ಫಿಸಿಕಲಿ ಅಂದಾಗ ನಮ್ಮ ಶರೀರ ಆಗ್ಬೋದು ಅಥವಾ ನಮ್ಮ ಸುತ್ತಮುತ್ತ ಇರುವಂತಹ ವಾತಾವರಣ ಆಗ್ಬೋದು. ಒಂದು ಜಾಗ, ಪ್ಲೇಸ್, ನಾವೆಲ್ಲಿ ಯೋಗಾಭ್ಯಾಸ ಮಾಡ್ತಾ ಇದೀವಿ, ಕಸ ಗುಡಿಸಿದ್ಯಾ ಅಥವಾ ಅಲ್ಲೇನಾದ್ರೂ ಹೊಲಸು ಬಿದ್ದಿದೆಯಾ, ಅದನ್ನ ಗಮನದಲ್ಲಿಟ್ಕೋಬೇಕು. ಇದ್ದಿದ್ರೆ ಅದನ್ನ ಸ್ವಚ್ಛವಾಗಿ ಮಾಡ್ಕೊಳ್ಳಿ. ಎರಡನೇದು ಮ್ಯಾಟ್, ನೀವು ಬಳಸುವಂತಹ ಮ್ಯಾಟ್ ಸ್ವಚ್ಛ ಆಗಿದೆಯಾ, ಅದರಲ್ಲಿ ಏನಾದ್ರೂ ಧೂಳಿದೆಯಾ, ಅದನ್ನ ಕ್ಲೀನ್ ಮಾಡ್ಕೊಳ್ಳಿ. ಮೂರನೇದು, ನೀವು ತಗೊಳ್ಳುವಂತಹ ಗಾಳಿ ಸ್ವಚ್ಛತೆ ಇದೆಯಾ, ಅದರಲ್ಲಿ ಪ್ಯೂರಿಟಿ ಇದೆಯಾ, ಅದನ್ನ ಗಮನಿಸಿ. ಈ ಮೂರು ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಶೌಚವನ್ನ ಕಾಪಾಡಿಟ್ಕೊಳ್ಳೋದು.
ಎರಡನೆಯ ಮೂಲ ವಿಷಯ ಎಂಪ್ಟಿ ಸ್ಟಮಕ್ ಅಂತಾರೆ. ಅಂದ್ರೆ ಯೋಗಾಭ್ಯಾಸ ಮಾಡೋದ್ಕಿಂತ ಮುಂಚಿತವಾಗಿ ನೀವು ಊಟ ತಗೊಂಡಿದ್ದೀರಾ ಅಥವಾ ಹೆವಿಯಾಗಿ ಊಟ ತಗೊಂಡಿದ್ದೀರಾ, ಹಾಗಾದ್ರೆ ಯೋಗಾಭ್ಯಾಸ ಮಾಡಬಾರ್ದು. ಹೊಟ್ಟೆ ಖಾಲಿಯಾಗಿರ್ಬೇಕು. ಇಲ್ಲ ಹೊಟ್ಟೆ ಖಾಲಿ ಇಲ್ಲ ಅಂತಂದ್ರೆ ಲೈಟ್ ಸ್ಟಮಕ್ ಆಗಿರ್ಬೇಕು. ಲೈಟ್ ಸ್ಟಮಕ್ ಅಂದ್ರೆ ಏನೋ ಜ್ಯೂಸ್ ತಗೊಂಡಿದೀವಿ ಅಥವಾ ಒಂದೇನೋ ಫ್ರೂಟ್ ತಗೊಂಡಿದೀವಿ, ಅಷ್ಟು ಮಾತ್ರ ಇರ್ಬೇಕು. ಹೊರತು ತುಂಬಾ ಹೆವಿಯಾಗಿ ಊಟ ತಗೊಂಡಿದೀವಿ ಅಂತಂದ್ರೆ ನಾವು ಯೋಗಾಭ್ಯಾಸ ಮಾಡೋದಕ್ ಆಗೋದಿಲ್ಲ. ವಿಶೇಷವಾಗಿ ಇದನ್ನ ಬೆಳಗಿನ ಜಾವ ಅಂದ್ರೆ ಬ್ರಹ್ಮ ಮುಹೂರ್ತದಲ್ಲಿನೇ ಮಾಡಿದ್ರೆ ಈ ಎಲ್ಲಾ ವಿಷಯಗಳು ಸರಿಯಾಗಿರುತ್ತೆ. ಹೇಗೆ ಶೌಚ, ಗಾಳಿ ಸ್ವಚ್ಛ ಆಗಿರುತ್ತೆ, ವಾತಾವರಣ ಬೆಳಗ್ಗೆ ಕಸ ಗುಡಿಸಿರ್ತೀವಿ ಅದು ಕೂಡ ಸ್ವಚ್ಛ ಆಗಿರುತ್ತೆ, ಹೌದೋ ಇಲ್ವೋ? ಸೊ ಹಾಗಾಗಿ ಬೆಳಗ್ಗಿನ ಜಾವ ಎಲ್ಲರಿಗಿನ ಅದ್ಭುತವಾದ ಸಮಯ ರೀ. ಸೊ ಬೆಳಗಿನ ಜಾವದಲ್ಲಿ ಮಾಡಿ. ಇನ್ನ ಕೆಲವೊಬ್ರು ಆಫೀಸ್ಗೆ ಹೋಗೋರು ಇರ್ತಾರೆ ಪಾಪ ಬೆಳಿಗ್ಗೆ ಬೆಳಿಗ್ಗೆ. ಇನ್ನು ಕೆಲವೊಬ್ರಿಗೆ ಕಾಲ್ ಸೆಂಟರ್ಗಳಲ್ಲಿ ಕೂಡ ಕೆಲಸ ಇರುತ್ತೆ. ಅಂಥವ್ರು ಏನ್ ಮಾಡ್ಬೇಕು? ಅಂಥವ್ರು ಯಾವಾಗ ಅವರು ಟೈಮ್ ಸಿಗುತ್ತೋ ಅವಾಗ ಮಾಡ್ಕೊಳ್ಳಿ. ಬಟ್ ಈ ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ವಿಶೇಷವಾಗಿ ಬಿಸಿಲು, ತುಂಬಾ ಜೋರಾದ ಬಿಸಿಲಿದೆ ಮಧ್ಯಾಹ್ನ 12 ಗಂಟೆ ಒಳಗಡೆ ಮಾಡ್ಲಿ ಯೋಗಾಭ್ಯಾಸ ಮಾಡೋರಿದ್ರೆ. ಸಾಯಂಕಾಲ 4 ಗಂಟೆ ನಂತರ ಮಾಡ್ಲಿ. 12 ಮತ್ತು 4ರ ಮಧ್ಯೆ ಏನ್ ಸಮಯ ಇದೆಯಲ್ಲ, ಇಲ್ಲಿ ತುಂಬಾ ಜೋರಾದ ಬಿಸಿಲಿರುತ್ತೆ, ಸ್ಪೆಷಲಿ ಸಮ್ಮರ್ ಅಲ್ಲಿ, ಅಂದ್ರೆ ಬೇಸಿಗೆ ಕಾಲದಲ್ಲಿ. ವಿಂಟರ್ ಮತ್ತು ರೇನಿ ಸೀಸನ್ ಪರವಾಗಿಲ್ಲ, ವಾತಾವರಣ ತಂಪಿರುತ್ತೆ, ಮಾಡಬಹುದು. ಆದ್ರೆ ಸಮ್ಮರ್ ಸೀಸನ್ ಅಲ್ಲಿ ಅಂತೂ ದಯವಿಟ್ಟು ಈ ಮಧ್ಯದ ಸಮಯವನ್ನು ಬಿಟ್ಕೊಟ್ಟು ಉಳಿದ ಸಮಯದಲ್ಲಿ ಯೋಗಾಭ್ಯಾಸ ಮಾಡ್ಕೊಳ್ಳಿ. ಬಟ್ ಮೇಕ್ ಶೂರ್ ನಿಮ್ಮ ಹೊಟ್ಟೆ ಲೈಟ್ ಆಗಿದೆ, ಹೆವಿಯಾಗಿ ತಿಂದಿಲ್ಲ, ಅದನ್ನ ಗಮನದಲ್ಲಿಟ್ಕೊಳ್ಳಿ. ಮತ್ತೊಂದು ಮೂರನೆಯದು, ನೀವು ನಿಮ್ಮ ಬ್ಲೇಡರ್ ಅಂತಂದ್ರೆ ನೀವು ಮೂತ್ರಪಿಂಡಗಳಾಗ್ಲಿ ಅಥವಾ ನಿಮ್ಮ ಅನ್ನನಾಳಗಳಾಗ್ಲಿ ಸಂಪೂರ್ಣವಾಗಿ ಖಾಲಿಯಾಗಿರ್ಬೇಕು. ಅದು ಬೆಳಗ್ಗಿನ ಜಾವ ಮಾತ್ರ ಖಾಲಿಯಾಗೋದಕ್ಕೆ ಸಾಧ್ಯ. ಸೊ ಹಾಗಾಗಿ that will be the best time for the yogic practices. So bladder empty ಆಗಿರ್ಲಿ. ಇನ್ನ ಯೋಗಾಭ್ಯಾಸ ಮಾಡುವಾಗ ನೀವು ಮಾಡುವಂತಹ ಪ್ಲೇಸ್ ಅನ್ಈವನ್ ಆಗ್ಬಾರ್ದು ಅಥವಾ ಅನ್ಈವನ್ ಸರ್ಫೇಸ್ ಅಂತೀವಿ, ಅಂದ್ರೆ ತುಂಬಾ ಇಕ್ಕಟ್ಟಿನಲ್ಲಿರುವಂತಹ ಪ್ರದೇಶ. ಯೋಗಾಭ್ಯಾಸ ಮಾಡ್ತಾ ಇದ್ರಿ, ಏನೋ ಮಲ್ಕೊಂಡು ಕೆಲವೊಂದು ಆಸನಗಳು ಮಾಡ್ತಾ ಇದ್ರಿ, ಹೊಟ್ಟೆ ಮೇಲೆ ಮಲ್ಕೊಂಡು ಕೆಲವೊಂದು ಆಸನ ಮಾಡ್ತಾ ಇದ್ರಿ, ಕೈಗಳ ಅಗಲ ಮಾಡ್ಬೇಕಾಗಿದೆ, ಶವಾಸನಕ್ಕೆ ಹೋಗ್ತಾ ಇದ್ರಿ, ಶವಾಸನದಲ್ಲಿ ಕೈಗಳನ್ನ ಅಗಲಿಸ್ಕೋಬೇಕಾಗುತ್ತೆ. ಹಾಗಾದ್ರೆ ಚಿಕ್ಕ ಜಾಗ ಇದ್ದಿದ್ರೆ ಆ ತರ ಮಾಡೋದಕ್ಕಾಗೋದಿಲ್ಲ. ಬೆಟರ್ ನೀವು ಮಾಡುವಂತಹ ಜಾಗ ಸ್ವಲ್ಪ ಬೃಹದಾಕಾರದಲ್ಲಿರ್ಲಿ. ಈ ವಿಷಯ ಕೂಡ ಗಮನದಲ್ಲಿರ್ಲಿ. ನೀವು ಬಳಸುವಂತಹ ಮ್ಯಾಟ್, ಬ್ಲಾಂಕೆಟ್ ಕಾಟನ್ದಾಗಿರ್ಲಿ ಮತ್ತು ಸ್ವಚ್ಛವಾಗಿರ್ಲಿ.
ಇನ್ನು ನಿಮ್ಮ ಉಡುಪುಗಳು ಹೇಗಿರ್ಬೇಕು? ಲೈಟ್ ಕಾಟನ್ ಕ್ಲೋತ್ ಆಗಿರ್ಬೇಕು, ಲೈಟ್ ಆಗಿರ್ಬೇಕು, ಹೆವಿ ಆಗಿರಬಾರ್ದು, ಮತ್ತೆ ಅದು ಕಾಟನ್ ಆಗಿರ್ಬೇಕು. ಕಾರಣ, ನೀವು ಯೋಗಾಭ್ಯಾಸ ಮಾಡುವಾಗ ಸ್ವೆಟ್ಟಿಂಗ್ ಆಗುತ್ತೆ, ಬೆವರ್ತಾ ಇರ್ತೀರಿ. ಸೊ ಅದು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ, ಹೀರ್ಕೊಳ್ಳುತ್ತೆ ಕಾಟನ್ ಬಟ್ಟೆ. ಮತ್ತೆ ಮೂವ್ಮೆಂಟ್ ಕೊಡೋದು ಕೂಡ ಈಸಿ ಆಗುತ್ತೆ ಅದು ಸ್ವಲ್ಪ ಲೂಸ್ ಲೂಸ್ ಬಟ್ಟೆ ಇದ್ದಿದ್ರೆ. ಸೊ ಹಾಗಾಗಿ ನಿಮ್ಮ ಕಾಟನ್ ಕಂಫರ್ಟೇಬಲ್ ಆಗಿರ್ಲಿ ಮತ್ತು ಅದು ಉಡುಪು ಕಾಟನ್ದೇ ಆಗಿರ್ಲಿ. ಎಕ್ಸಾಷನ್, ಸ್ಟ್ರೆಸ್, ಇಲ್ನೆಸ್, ಹರಿಬರಿ, ಈ ವಿಷಯಗಳು, ಇಂತಹ ಮಾನಸಿಕ ಪರಿಸ್ಥಿತಿಯಲ್ಲಿದ್ರಿ, ತುಂಬಾ ಸ್ಟ್ರೆಸ್ ಆಗಿದ್ರಿ, ಅಥವಾ ಎಲ್ಲೋ ಹೋಗೋದಿದೆ ಹರಿಬರಿ, ನಾನು ಯೋಗಾಭ್ಯಾಸ ಮಾಡ್ಬೇಕು ಪಟ ಪಟ ಮಾಡ್ಕೊಂಡು ಹೋಗ್ತೀನಿ, ಇಲ್ಲ ಬೇಡ, ದಯವಿಟ್ಟು ಅವಾಯ್ಡ್ ಮಾಡಿ. ಇನ್ನ ಡ್ಯೂರಿಂಗ್ ಅಲ್ಲಿ ಏನೇನು ಗಮನದಲ್ಲಿ ಇಟ್ಕೋಬೇಕು? ಯಾವಾಗ್ಲೂ ನಮ್ಮ ಯೋಗಾಭ್ಯಾಸ ಪ್ರಾರ್ಥನೆಯೊಂದಿಗೆ ಆರಂಭ ಆಗ್ಬೇಕು. ಹೌದು, ಕಾರಣ ನಮ್ಮ ಮನಸ್ಸಿನ ಭಾವನೆಗಳು ಕಂಟ್ರೋಲ್ ಅಲ್ಲಿ ಬರುತ್ತೆ, ಮನಸ್ಸು ಪ್ರಶಾಂತವಾಗುತ್ತೆ. ಹಾಗಾಗಿ ಯೋಗಾಭ್ಯಾಸ ಯಾವಾಗ್ಲೂ ಪ್ರಾರ್ಥನೆಯೊಂದಿಗೆ ಆರಂಭ ಆಗಬೇಕು. ಮೂರು ಓಂಕಾರ ಮತ್ತು ಯಾವುದಾದ್ರೂ ನಿಮ್ಮ ಇಷ್ಟ ಇರುವಂತಹ ಪ್ರಾರ್ಥನೆ ಅದನ್ನ ಸ್ಟಾರ್ಟ್ ಮಾಡಿ. ಇನ್ನ ಇದರಲ್ಲಿ ಎರಡನೇ ವಿಷಯ ಏನು ಗಮನದಲ್ಲಿ ಇಟ್ಕೋಬೇಕು? ಯೋಗಾಭ್ಯಾಸ ಮಾಡುವಾಗ ತುಂಬಾ ಗಡಿಬಡಿ ಮಾಡೋ ಹಾಗಿಲ್ಲ, ಅಥವಾ ಇನ್ನೊಬ್ಬರೊಂದಿಗೆ ನಾವು ಕಾಂಪೀಟ್ ಮಾಡೋ ಹಾಗಿಲ್ಲ. ಪ್ರತಿಯೊಬ್ಬರು ತಮ್ಮ ತಮ್ಮ ಅರ್ಹತೆಯ ಮೇರೆಗೆ ಅಥವಾ ತಮ್ಮ ಕೆಪಾಸಿಟಿಯ ಮೇರೆಗೆ ಮಾತ್ರ ಯೋಗಾಭ್ಯಾಸವನ್ನ ಮಾಡಬೇಕು. ಬದಲಾವಣೆಗಳು ನಿಧಾನವಾಗುತ್ತೆ, ಒಂದೇ ಸರ್ತಿ ಮಾಡ್ಬೇಕು ಅಂತಂದ್ರೆ ಆಗೋದಿಲ್ಲ ರೀ. ಸೊ ಹಾಗಾಗಿ ನಮ್ಮ ನಮ್ಮ ಕೆಪಾಸಿಟಿನ ನಾವು ಅರ್ಥ ಮಾಡ್ಕೊಂಡ್ಬಿಟ್ಟು ನಮ್ಮ ಕೆಪಾಸಿಟಿಯ ಆಧಾರದ ಮೇರೆಗೆ ಮುಂದುವರಿಯಬೇಕು. ಇನ್ನ ನಿಮ್ಮ ಶರೀರ ಯೋಗಾಭ್ಯಾಸ ಮಾಡುವಾಗ ಟೈಟ್ ಆಗಿ ಹಿಡ್ಕೊಂಡಿರಬಾರ್ದು, ಲೂಸ್ ಆಗಿ ಬಿಟ್ಬಿಡ್ಬೇಕು. ಉಸಿರಾಟ, ಯಾವುದೇ ಸಂದರ್ಭದಲ್ಲಿ ನಿಮ್ಮ ಉಸಿರಾಟವನ್ನು ಹೋಲ್ಡ್ ಮಾಡೋ ಹಾಗಿಲ್ಲ, ಅಂದ್ರೆ ಹಿಡಿದಿಟ್ಟುಕೊಳ್ಳೋ ಹಾಗಿಲ್ಲ, ಸಹಜವಾಗಿ ಉಸಿರಾಡ್ತಾ ಇರಬೇಕು. ಎಲ್ಲಿಯವರೆಗೆ ಅವಶ್ಯಕತೆ ಇಲ್ಲವೋ ಅಲ್ಲಿಯವರೆಗೆ ಉಸಿರಾಟ ನಿರಂತರವಾಗಿ ಆಗ್ತಾ ಇರಬೇಕು. ಕೆಲವೊಂದು ಉಸಿರಾಟ ಹಿಡಿದುಕೊಳ್ಳುವಂತಹ ಪ್ರಕ್ರಿಯೆಗಳು ಕೂಡ ಇದೆ, ಅದು ಬೇರೆ ಯೋಗಾಭ್ಯಾಸ, ಅದರ ಬಗ್ಗೆ ನಾನು ನಿಧಾನವಾಗಿ ಹೇಳ್ತಾ ಹೋಗ್ತೀನಿ. ಅಲ್ಲಿಯವರೆಗೆ ದಯವಿಟ್ಟು ಸಹಜವಾಗಿನೇ ಉಸಿರಾಡ್ತಾ ಹೋಗಿರಿ. ಇದಾದ್ಮೇಲೆ ಕೂಡ ನಾನು ಯೋಗಾಭ್ಯಾಸದ ನೆಕ್ಸ್ಟ್ ವಿಡಿಯೋಗಳನ್ನ ಮಾಡ್ತೀನಿ. ಸೆಕೆಂಡ್ ಸ್ಟೆಪ್, ಇದನ್ನು ಮೊದಲನೇ ಸ್ಟೆಪ್, ಈ ವಿಷಯಗಳು ನೀವು ತಿಳ್ಕೊಬೇಕು, ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ಉಸಿರಾಟ ಕೇವಲ ಮೂಗಿನಿಂದ ಮಾತ್ರ ಮಾಡಬೇಕು. ಹಾಗಾದ್ರೆ ನೀವು ಅನ್ಬೋದು, ಬಾಯಿಯಿಂದನೂ ಉಸಿರಾಡ್ತಾರೇನ್ರಿ? ಹೌದ್ರಿ, ಯೋಗಾಭ್ಯಾಸದಲ್ಲಿ ಬಾಯಿಯಿಂದನೂ ಕೂಡ ಉಸಿರಾಡುವಂತಹ ಪ್ರಕ್ರಿಯೆಗಳಿದೆ. ಎಲ್ಲಿವರೆಗೆ ನಾನು ಉಸಿರಾಡೋದಕ್ಕೆ ಬಾಯಿದಿಂದ ಹೇಳೋದಿಲ್ಲವೋ ಅಲ್ಲಿವರೆಗೆ ನೀವು ಉಸಿರಾಡಬಾರ್ದು. ಸದ್ಯಕ್ಕೆ ಮೂಗಿನಿಂದನೇ ಉಸಿರಾಡ್ತಾ ಹೋಗ್ರಿ. ಇನ್ಹೇಲ್ ಆಗ್ಲಿ ಎಕ್ಸೇಲ್ ಆಗ್ಲಿ, ಅಥವಾ ಉಚ್ಛ್ವಾಸ ಮತ್ತು ನಿಶ್ವಾಸ, ಇನ್ಹೇಲ್ ಎಕ್ಸೇಲ್ ಅಂತಾರೆ ಇದಕ್ಕೆ. ಸೊ ಇದನ್ನ ನಿರಂತರವಾಗಿ ಮೂಗಿನಿಂದನೇ ಇರ್ಲಿ. ಇನ್ನ ತುಂಬಾ ಇಂಪಾರ್ಟೆಂಟ್, ಬಾಡಿಗೆ ಜರ್ಕ್ ಕೊಡಬಾರ್ದು. ಜರ್ಕ್ ಅಂದ್ರೇನು? ಜಟ್ಕಿ, ಧಡಾಮ್. ಈಗ ಬ್ರೇಕ್, ವೇಗವಾಗಿ ಗಾಡಿ ಹೋಗ್ತಾ ಇದೆ, ಡ್ರೈವರ್ ಸಪೋಸ್ ಬ್ರೇಕ್ ಹಾಕ್ಬಿಟ್ಟಂದ್ರೆ ಏನಾಗ್ತೈತ್ರಿ? ಜೋಲಿ ಹೋಗ್ಬಿಡ್ತೈತಿ. ಆ ತರ ಯೋಗಾಭ್ಯಾಸ ಮಾಡುವಾಗ ಕೂಡ ನಿಮ್ಮ ಬಾಡಿಗೆ ಜೋಲಿ ಕೊಡ್ಬಾರ್ದು ಅಥವಾ ಝಟ್ಕಿ ಕೊಡಬಾರ್ದು. ನಿಮ್ಮ ನಿಮ್ಮ ಆಡು ಭಾಷೆಗಳಲ್ಲಿ ಏನಂತಾರೆ, ಇಂಗ್ಲಿಷ್ ಅಲ್ಲಿ ಜರ್ಕ್ ಅಂತಾರೆ. ಸೊ ಹಾಗಾಗಿ ಜರ್ಕ್ ಕೊಡಬಾರ್ದು. ಓಕೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನ ಉಚ್ಛ್ವಾಸ ಮತ್ತು ನಿಶ್ವಾಸ, ಇನ್ಹೇಲ್ ಅಂಡ್ ಎಕ್ಸೇಲ್, ಇದನ್ನ ಮಾಡುವಾಗ ನಿಮ್ಮ ಶ್ವಾಸಕೋಶಗಳು ಅಗಲವಾಗಬೇಕು. ಎಕ್ಸ್ಪ್ಯಾಂಡ್ ಅಂಡ್ ಕಾಂಟ್ರಾಕ್ಷನ್ ಅಂತಾರೆ ಇದಕ್ಕೆ. ಎಕ್ಸ್ಪ್ಯಾಂಡ್ ಅಂಡ್ ಕಾಂಟ್ರಾಕ್ಷನ್, ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ, ಇದು ಸಹಜವಾಗಿ ಆಗ್ತಾ ಇರಬೇಕು. ಇನ್ಹೇಲ್ ಮಾಡಿದಾಗ ಹಿಗ್ಗುವಿಕೆ ಇರಬೇಕು, ಎಕ್ಸ್ಹೇಲ್ ಮಾಡಿದಾಗ ನಿಮ್ಮ ಶ್ವಾಸಕೋಶಗಳು ಕುಗ್ಗುವಿಕೆ ಇರಬೇಕು. ಇದು ಗಮನದಲ್ಲಿಟ್ಕೋಬೇಕು. ಹಾಗಾದ್ರೆ ನಿಮ್ಮ ಎರಡನೇ ಪ್ರಶ್ನೆ ನನಗಿರ್ಬೋದು, ಹಂಗ ಮಾಡ್ತೀವ್ರಲ್ಲ, ಅದಕ್ಕೆ ಬಿಟ್ಟು ಬೇರೆ ಏನಾರ ಮಾಡ್ತೀವಿ ಅಂತ ಕೇಳ್ತೀರಿ. ಇಲ್ಲ, ಕೆಲವೊಂದ್ ಸರ್ತಿ ನಿಮ್ಮನ್ನೇ ಪರೀಕ್ಷಿಸಿ, ನಾನು ಹೇಳ್ತೀನಿ ಪರೀಕ್ಷಿಸೋದಕ್ಕೆ. ನಾವು ಅದನ್ನ ಮಾಡೋದಿಲ್ಲ, ಸಹಜ ಉಸಿರಾಟ ಆಡೋದಿಲ್ಲ. ಪ್ರಕೃತಿ ದತ್ತವಾಗಿ ನಿಜವಾದ ಸರಿಯಾದ ಉಸಿರಾಟ ಏನಿದೆ ಅದನ್ನ ನಾವು ಮಾಡೋದಿಲ್ಲ ರೀ. ಅದು ನಾವು ವಿರುದ್ಧ ದಿಕ್ಕಿನಲ್ಲಿ ಮಾಡ್ತೀವಿ. ಅದಕ್ಕಾಗಿಯೇ ಕೆಲವು ಶ್ವಾಸಕೋಶದ ಸಮಸ್ಯೆಗಳು ಉಂಟಾಗತ್ತೆ, ಶರೀರದಲ್ಲಿ ಏರುಪೇರಾಗತ್ತೆ. ಅದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ನಿಮಗೆ ಗೊತ್ತಾಗತ್ತೆ. ಇನ್ನೊಬ್ಬರೊಂದಿಗೆ ಕಾಂಪಿಟಿಷನ್ ಬೇಡ. ನನ್ನ ಫ್ರೆಂಡ್, ನಾನು ಈ ವಿಡಿಯೋನ ನನ್ನ ಫ್ರೆಂಡ್ಗೆ ಕಳ್ಸಿದೀನಿ, ಅವಳು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾಳೆ, ನಾನ್ ಮಾಡ್ತಾ ಇಲ್ಲ. ಬೇಡ, ಕಾಂಪಿಟಿಷನ್ ಬೇಡ. ದೇವರು ನಿಮಗೆ ನಿಮ್ಮದೇ ಆದಂತಹ ಒಂದು ಯೂನಿಕ್ ಕ್ವಾಲಿಟಿಯನ್ನ ಕೊಟ್ಟಿದ್ದಾನೆ. ಹಾಗಾಗಿ ಆ ಕ್ವಾಲಿಟಿನ ಅರ್ಥ ಮಾಡ್ಕೊಂಡ್ಬಿಟ್ಟು ಅದರ ಮುಖಾಂತರ ಹೋಗಿ. ದಯವಿಟ್ಟು ಇನ್ನೊಬ್ಬರ ಜೊತೆ ಕಾಂಪಿಟಿಷನ್ ಬೇಡ. ಸರಿನಾ? ಅರ್ಥ ಆಯ್ತಾ? ಇನ್ನೊಂದು, do not get disappointed, ಅಂದ್ರೆ ಬೇಜಾರ್ ಹಾಕೋಬೇಡ್ರಿ.
ನಾನು ಎಷ್ಟು ದಿವಸದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ, ಏನೂ ಆಗ್ತಾ ಇಲ್ಲ. ಎಷ್ಟೋ ದಿವಸದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ, ನನ್ನಲ್ಲಿ ಫ್ಲೆಕ್ಸಿಬಿಲಿಟಿ ಬರ್ತಾ ಇಲ್ಲ. ನಾನು ಎಷ್ಟೋ ದಿವಸದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀನಿ, ನನ್ನ ಆರೋಗ್ಯದಲ್ಲಿ ಯಾವುದೇ ಸುಧಾರಣೆ ಇಲ್ಲ. ಬೇಡ, ಮೊದಲು ಈ ಸ್ಟೇಟ್ ಆಫ್ ಮೈಂಡ್ ಅನ್ನ ತೆಗೆದು ಬಿಡಿ. ಹಾಗಿದ್ದಾಗ ಮಾತ್ರ ನೀವು ಯೋಗಾಭ್ಯಾಸ practice ಮಾಡಿ, ಇಲ್ಲಾಂದ್ರೆ ಬೇಡ ದಯವಿಟ್ಟು. ಕಾರಣ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬದಲಾವಣೆ ಆಗೋದಕ್ಕೆ ಸಮಯ ತಗೊಳುತ್ತೆ. ಕೆಲವೊಬ್ಬರಿಗೆ ವಾರದಲ್ಲಾಗತ್ತೆ, ಕೆಲವೊಬ್ಬರಿಗೆ 15 ದಿವಸದಲ್ಲಾಗತ್ತೆ, ಇನ್ನು ಕೆಲವೊಬ್ಬರಿಗೆ ಒಂದು ತಿಂಗಳು, 3 ತಿಂಗಳು, ವರ್ಷದಲ್ಲಾಗತ್ತೆ. ಹಾಗಂತ ಹೇಳಿ ನನಗಾಗ್ತಾ ಇಲ್ಲ ಅಂತಲ್ಲ, ಇಲ್ಲ, ಯೋಗದ ಹೆಸರನ್ನ ಕೆಡಿಸೋದು ಬೇಡ. ಅದಕ್ಕೆ ಸಮಯ ತಗೊಳುತ್ತೆ. ಪ್ರತಿಯೊಬ್ಬರ ಪ್ರಕೃತಿ ಅಂದ್ರೆ ನಮ್ಮ ಶರೀರದ ಗುಣಮಟ್ಟ ಬೇರೆ ಬೇರೆ ಇರುತ್ತೆ. ಸೊ ಹಾಗಾಗಿ ಅದರ ಕೆಪಾಸಿಟಿ ಮೇಲೆ ಹೋಗುತ್ತೆ. ದಯವಿಟ್ಟು ಪೇಷನ್ಸ್ ಇಟ್ಕೊಳ್ಳಿ. ಏನು ಪೇಷನ್ಸ್, ತಾಳ್ಮೆ ಶಕ್ತಿ ಇರ್ಲಿ, ಬದಲಾವಣೆ ಆಗುತ್ತೆ ಡೆಫಿನೆಟ್ಲಿ. ಇನ್ನು ಒಂದು ತುಂಬಾ ಇಂಪಾರ್ಟೆಂಟ್, ಪ್ರತಿಯೊಂದು ಯೋಗಾಭ್ಯಾಸ ಮಾಡುವಾಗೂ ಅದರದೇ ಆದಂತಹ ನೀತಿ ನಿಯಮಗಳಿದೆ ರೀ, ಅದನ್ನ ಫಾಲೋ ಮಾಡ್ಬೇಕು ನೀವು. ಕೆಲವೊಬ್ಬರಿಗೆ ಫಾರ್ ಎಕ್ಸಾಂಪಲ್ ವೃಕ್ಷಾಸನ, ಕೆಲವೊಬ್ರಿಗೆ ಮಾತ್ರ ಅದು ಸೂಟೇಬಲ್ ಅದೇ, ಇನ್ನೊಬ್ರಿಗೆ ಸೂಟೇಬಲ್ ಇಲ್ಲ. ಯಾರಿಗೆ? ಆರ್ಥರೈಟಿಸ್ ಇದ್ದವರಿಗೆ, ಬಾಡಿ ಪೇನ್ ಇದ್ದವರಿಗೆ, ನಿಲ್ಲೋದಕ್ಕೆ ಕಷ್ಟ ಇದ್ದವರಿಗೆ ವೃಕ್ಷಾಸನ ಮಾಡೋದಕ್ಕಾಗೋದಿಲ್ಲ, ನಿತ್ಯ ಕೈಗಳನ್ನ ಮೇಲ್ ಮಾಡೋದಕ್ಕೆ. ಅಂಥವ್ರಿಗೆ ಬೇರೆ ಯೋಗಾಭ್ಯಾಸ ಇದೆ. ಸೊ ಹಾಗಾಗಿ ಇದಕ್ಕೆ ನೀತಿ ನಿಯಮಗಳಂತಾರೆ. ಯಾರಿಗೆ ಯಾವ ಯೋಗಾಭ್ಯಾಸ ಯೋಗ್ಯ ಇದೆಯೋ, ಯಾರಿಗೆ ಯಾವ ಯೋಗಾಭ್ಯಾಸ ಯೋಗ್ಯ ಇಲ್ಲವೋ ಅದನ್ನ ನಾವು ಅರ್ಥೈಸ್ಕೋಬೇಕು. ಅದು ಹೇಗೆ ಅರ್ಥೈಸ್ಕೋಬೇಕು? ನಿಮ್ಮ ಶರೀರದಲ್ಲಿ ಏನಾಗ್ತಾ ಇದೆ, ಏನ್ ಬೇಕಿದೆ, ಏನ್ ಬೇಡವಾಗಿದೆ ಅದು ನಿಮಗೆ ಮಾತ್ರ ಚಲೋ ಗೊತ್ತೈತ್ರಿ, ಇನ್ನೊಬ್ಬರಿಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹೌದೋ ಇಲ್ಲೋ? ಇದನ್ನ ಅರ್ಥ ಮಾಡ್ಕೋಬೇಕು. ಪ್ರೆಗ್ನೆನ್ಸಿಯಲ್ಲಿ ಮತ್ತು ಮೆನ್ಸ್ಟ್ರುವೇಷನ್ ಅಂದ್ರೆ ಗರ್ಭಧಾರಣೆ ಆಗಿರುವಂತ ಸಂದರ್ಭದಲ್ಲಿ, ಗರ್ಭವನ್ನ ಧಾರಣೆ ಮಾಡ್ಕೊಂಡಿರುವಂತ ಸಂದರ್ಭದಲ್ಲಿ ಅಂದ್ರೆ ಗರ್ಭಿಣಿಯರು, ಅದೇ ತರ ಮಾಸಿಕ ಧರ್ಮ ಅಂದ್ರೆ ಮೆನ್ಸ್ಟ್ರುವೇಷನ್ ಆಗಿರುವಂತ ಸಂದರ್ಭದಲ್ಲಿ ಯೋಗಾಭ್ಯಾಸ ಮಾಡಬಾರ್ದು ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಹಾಗಲ್ಲ, ಪ್ರತಿಯೊಂದಕ್ಕೂ ಯೋಗಾಭ್ಯಾಸದಲ್ಲಿ ದಾರಿ ಇದೆ, ಆದ್ರೆ ಅದು ಯಾವ ದಾರಿ ಇದೆ ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ಮುಂದುವರಿಬೇಕು. ಮಾಸಿಕ ಧರ್ಮವನ್ನ ಸಹನ್ ಮಾಡ್ತಾ ಇರುವಂತ ಹೆಣ್ಮಕ್ಳಿಗೆ ಬೇರೆ ಯೋಗಾಭ್ಯಾಸ ಇದೆ, ಮಾಡ್ಬೇಕು. ಇನ್ನು ಗರ್ಭಿಣಿಯರಿಗೆ ಬೇರೆ ಯೋಗಾಭ್ಯಾಸ ಇದೆ, ಅದು ಅವರ ಮಾಡ್ಬೇಕು, ಆದ್ರೆ ಮಾಡಬಹುದು, ತೊಂದ್ರೆ ಇಲ್ಲ. ಯೋಗಾಭ್ಯಾಸ ಮಾಡೋದ್ಕಿಂತ ಮುಂಚಿತವಾಗಿ ಏನ್ ಗಮನದಲ್ಲಿ ಇಟ್ಕೋಬೇಕು, ಮಾಡುವಾಗ ಏನ್ ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನ ಹೇಳಿದೀನಿ. ಇನ್ನ ಯೋಗಾಭ್ಯಾಸ ಆದ್ಮೇಲೆ ಇದು ತುಂಬಾ ಇಂಪಾರ್ಟೆಂಟ್ ರೀ, ಗಮನವಿಟ್ಟು ಕೇಳ್ರಿ ದಯವಿಟ್ಟು.
ಯೋಗಾಭ್ಯಾಸದ ನಂತರ ನೀವು ಸ್ನಾನ ಮಾಡ್ಬೇಕಾದ್ರೆ 15 ನಿಮಿಷದ ಅಂತರ ಬೇಕು. ಯೋಗಾಭ್ಯಾಸ ಇವಾಗ ಮಾಡಿದಿರಿ, ಇದಾದ್ಮೇಲೆ 15 ನಿಮಿಷದ ನಂತರ ನೀವು ಸ್ನಾನವನ್ನ ಮಾಡ್ಬೇಕು. ಅರ್ಥ ಆಯ್ತಾ? ಇನ್ನ ಯೋಗಾಭ್ಯಾಸ ಆದ್ಮೇಲೆ ನಾನು ತಕ್ಷಣ ಊಟ ತಗೋತೀನಿ ಅಂದ್ರೆ ಬೇಡ, ತಗೋಬಹುದು. ತುಂಬಾ ಹಸಿವಾಗಿದೆ, ತುಂಬಾ ಹೊಟ್ಟೆಯಲ್ಲಿ ಹೀಟ್ನೆಸ್ ಆಗ್ತಾ ಇದೆ, ಕಾವು ಉಂಟಾಗ್ತಾ ಇದೆ ಅಂತಂದ್ರೆ ಏನ್ ಮಾಡ್ಬೇಕು, ಸ್ವಲ್ಪ ಲೈಟ್ ಆಗಿ ಏನೋ ಗಂಜಿನೋ ಅಥವಾ ಒಂದು ಜ್ಯೂಸೋ ಲೈಟ್ ಆಗಿ ತಗೊಳ್ಳಿ, ಹೆವಿಯಾಗಿ ಬೇಡ. ಅಥವಾ ತಕ್ಷಣ ಗಬ ಗಬ ತಿನ್ನೋದು ಬೇಡ, ಸ್ವಲ್ಪ ಲೈಟ್ ಆಗಿ ತಗೊಳ್ಳಿ. ಅದು ಪ್ರಶಾಂತವಾಗ್ಲಿ ಮೊದಲು ನಿಮ್ಮ ಹೊಟ್ಟೆ, ಆಮೇಲೆ ಮತ್ತೆ ನಿಮಗೆ ಬೇಕಾದಷ್ಟು ಊಟಗಳನ್ನ ತಗೊಳ್ಳಿ. ಪ್ರತಿಯೊಂದು ಯೋಗಾಭ್ಯಾಸದ ನಂತರ ರಿಲ್ಯಾಕ್ಸೇಷನ್ ಇರುತ್ತೆ. ಅದನ್ನ ಕೆಲವೊಬ್ರು ಶವಾಸನ ಅಂತಾರೆ, ಇನ್ನು ಕೆಲವೊಬ್ರು ರಿಲ್ಯಾಕ್ಸೇಷನ್ ಅಂತಾರೆ. ಓಕೆನಾ? ಸೊ ಅದನ್ನ practice ಮಾಡ್ಬೇಕು. ಕಾರಣ ನಿಮ್ಮ ಮನಸ್ಸು ಮತ್ತು ನಿಮ್ಮ ಶರೀರ ಪ್ರಶಾಂತವಾಗುತ್ತೆ. ಹಾಗಾಗಿ ನಿಮ್ಮ ಮುಂದಿನ ಕೆಲಸ ಜಾಸ್ತಿ ಎಫಿಷಿಯೆಂಟ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಪ್ರತಿಯೊಂದು ಯೋಗಾಭ್ಯಾಸವು ಮೆಡಿಟೇಷನ್ ಆಗ್ಲಿ ಅಥವಾ ಪ್ರಾಣಾಯಾಮ ಆಗ್ಲಿ ಇದರೊಂದಿಗೆ ಎಂಡ್ ಮಾಡ್ತೀವಿ. ನೀವು ಕೂಡ ಅದನ್ನ practice ಮಾಡ್ತಾ ಹೋಗಿ ನಿರಂತರವಾಗಿ. ನಾನು ಹೇಳ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ ನನ್ನ ಎರಡನೇ ಹೆಜ್ಜೆ ಏನ್ ಮಾಡ್ಬೇಕು, ಯೋಗಾಭ್ಯಾಸ ಏನ್ ಮಾಡ್ಬೇಕು ಅನ್ನೋದಕ್ಕೆ ನಾನು ಡೀಟೇಲ್ಸ್ ಕೊಟ್ಟಿರ್ತೀನಿ. ಹಾಗಾಗಿ ಅದರ ಆಧಾರದ ಮೇಲೆಗೆ ಅದರ ಅಕಾರ್ಡಿಂಗ್ಲಿ ನೀವು practice ಅನ್ನ ಮಾಡ್ಕೋಬಹುದು. ಇದು ಯೋಗಾಭ್ಯಾಸ ಮಾಡೋದಕ್ಕಿಂತ ಮುಂಚಿತವಾಗಿ ಏನ್ ವಿಷಯಗಳನ್ನ ಗಮನದಲ್ಲಿಟ್ಕೋಬೇಕು ಅನ್ನೋದನ್ನ ನಾನು ಹೇಳಿದೀನಿ. ಇದು ನಿಜವಾಗ್ಲೂ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ರೆ ನಾನು ಇನ್ನೂ ಇಂತಹ ಅದ್ಭುತವಾದ ವಿಡಿಯೋಗಳನ್ನು ಯೋಗಾಭ್ಯಾಸದ ಬಗ್ಗೆ ಮಾಡ್ಬೇಕು ಅಂತಂದ್ರೆ, ನಿಮಗೆ ನನ್ನೊಂದಿಗೆ ಯೋಗಾಭ್ಯಾಸ ಮಾಡೋದಕ್ಕೆ ಇಷ್ಟ ಇದ್ರೆ, ನಿಜವಾಗ್ಲೂ ನೀವು ಯೋಗಾಭ್ಯಾಸ ಮಾಡಬೇಕು ಅಂತ ಅನ್ಸಿದ್ರೆ ಇದನ್ನ ನಿಮ್ಮ ಗೆಳೆಯರಿಗೆ ಕಳಿಸಿ, ನೀವು ಇದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನು ನನ್ನ ಎರಡನೇ ಹೆಜ್ಜೆ ಸೂಕ್ಷ್ಮ ವ್ಯಾಯಾಮದೊಂದಿಗೆ ಆರಂಭಿಸ್ತೀನಿ. ನಿಮಗೆ ಸೂಕ್ಷ್ಮ ವ್ಯಾಯಾಮ ಹೆಜ್ಜೆ ಹೆಜ್ಜೆಯಾಗಿ ಉಸಿರಾಟದ ಪ್ರಕ್ರಿಯೆ ಹೇಗಿದೆ ಎಲ್ಲವೂ ನಾನು ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಿರಂತರವಾಗಿ ನನ್ನ ಜೊತೆ ಕನೆಕ್ಟ್ ಆಗಿರಿ, ನಿಮಗೆ ಇದ್ರ ಬಗ್ಗೆ ಜ್ಞಾನ ಸಿಗುತ್ತೆ. ಕೆಲವೊಬ್ರಿಗೆ ಏನಾಗುತ್ತೆ ರೀ, ಯೋಗ ಕ್ಲಾಸಿಗೆ ಹೋಗೋದಕ್ಕಾಗೋದಿಲ್ಲ, ಬೇಡ, ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಕುತ್ಕೊಳ್ಳಿ, practice ಮಾಡಿ. ಯಾವುದೇ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಅಲ್ಲಿ ದಯವಿಟ್ಟು ಬರೀರಿ. ನಿಮ್ಮ ಪ್ರಶ್ನೆಗಳಿಗೆ ಸ್ಪಂದಿಸೋದಕ್ಕೆ ನಾನಿದ್ದೀನಿ, ಕೊಡ್ತೀನಿ ಉತ್ತರ. ನಾನು ಈ ವಿಡಿಯೋಗಳನ್ನ ಮಾಡೋದಕ್ಕೆ ಉದ್ದೇಶ ಅಥವಾ ನಿಮಗೆ ಯೋಗಾಭ್ಯಾಸವನ್ನ ಕಲಿಸೋದಕ್ಕೆ ಒಂದೇ ಉದ್ದೇಶ, ಎಲ್ಲರೂ ಯೋಗವನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ನೀವು ಕಲೀರಿ, ಇನ್ನೊಬ್ಬರನ್ನೂ ಕಲಿಸ್ರಿ. ಅದರಿಂದ ನೀವು ನಿರೋಗರಾಗ್ತೀರಿ, ಯಾವುದೇ ಶಾರೀರಿಕ ಸಮಸ್ಯೆಯಿಂದ ಬಳೋದಿಲ್ಲ, ಶಾರೀರಿಕ ಸಮಸ್ಯೆಯಿಂದ ದೂರವಾಗ್ತೀರಿ. ಹಾಸ್ಪಿಟಲ್ದ ಅವಶ್ಯಕತೆ ಇಲ್ಲ, ಮೆಡಿಸಿನ್ ಅವಶ್ಯಕತೆ ಇಲ್ಲ. ಇದನ್ನ ಮಾಡಿ ಸಾಕು, ಎಲ್ಲವೂ ಸರಿ ಹೋಗುತ್ತೆ. ಹಾಗಾಗಿ ಬದಲಾವಣೆ ಮೊದಲು ನಮ್ಮ ಮನೆಯಿಂದಲೇ ಆರಂಭವಾಗ್ಲಿ ಅನ್ನೋ ನಮ್ಮ ಉದ್ದೇಶ.
ಕರ್ನಾಟಕ ನನ್ನ ಮನೆ. ಸೊ ಕರ್ನಾಟಕದ ಪ್ರತಿಯೊಂದು ಜನ, ಪ್ರತಿಯೊಂದು ಮಗು ಯೋಗಾಭ್ಯಾಸ ಮಾಡಲಿ. ಚಿಕ್ಕ ಮಕ್ಕಳಿಗಾಗಿ ಕೂಡ ನಾನು ಯೋಗಾಭ್ಯಾಸವನ್ನ ಆರಂಭಿಸ್ತೀನಿ, ವಿಡಿಯೋಗಳನ್ನ ಕಳಿಸ್ತೀನಿ. ನಿಮ್ಮ ಮಕ್ಕಳಿಗೂ ಕೂಡ practice ಮಾಡಿಸಿ. ನಿಮ್ಮ ಮನೆ ಮಗಳು ಮಹಾನಂದ ಮಾಡುವ ನಮಸ್ಕಾರಗಳು. ಮತ್ತೆ ಭೇಟಿ ಆಗ್ತೀನಿ ಹೊಸ ವಿಡಿಯೋದೊಂದಿಗೆ.